ಒಂದು ಶಬ್ದ ಮಾತಾಡಬೇಡಿ, ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ, ಹಿಂದಿಂದ ತಿರುಗಿ ನೋಡೋದೇ ಬೇಡ ನಾವು ಅಂತ ಹೇಳಿ ನಾನು ಅವರಿಗೆ ಹೇಳಿದೆ. ಆ ರೀತಿ ನಾವೆಲ್ಲರೂ ಕೂಡ ಒಟ್ಟಾಗಿ, ಶಫಿ ಅಹಮದ್ ಇರ್ಬೋದು, ಅವ್ರು ಶಫಿ ಅಹಮದ್ ಅವರು ಈಗ ನನ್ನ ಮೇಲೆ ಬೇಸರ ಇರ್ಬೋದು, ಬಿಡಿ ಅದನ್ನ ನೀವು ಬಿಟ್ಬಿಡ್ಬೇಕು ಅದನ್ನ. ನಾನು ಬಿಟ್ಟಾಯ್ತು. ಯಾವತ್ತು ಹೆಲಿಕಾಪ್ಟರ್ನಲ್ಲಿ ನೀವು ದೇವ್ ಕುಮಾರಸ್ವಾಮಿ ಜೊತೆ ಬಂದು ನನ್ನ ಕ್ಷೇತ್ರದಲ್ಲಿ ಇಳಿದು ಪರಮೇಶ್ವರ್ ಓಟ್ ಹಾಕ್ಬೇಡಿ ಅಂತ ಹೇಳ್ದಾಗ್ಲೇ ಮರ್ತೋಯ್ತು ನನಗೆ, ಮರ್ತೋಯ್ತು ನನಗೆ, ಅವತ್ತಿಗೆ ಮರ್ತು ಬಿಟ್ಟೆ. ಇವತ್ತು ಶಫಿ ನಮ್ಮ ಅಣ್ತಮ್ಮ, ನಾನು ನಾನು ಅವ್ರ ಮೇಲೆ ಒಂದು ನಿಮಿಷ ನಾನು ತಪ್ಪು ತಿಳ್ಕೊಳ್ಳೋದಿಲ್ಲ. ಯಾಕೆಂದ್ರೆ ನಾನು ಆಸ್ಟ್ರೇಲಿಯಾದಿಂದ ವಾಪಸ್ ಬಂದಾಗ ಫಸ್ಟ್ ತುಮಕೂರಿನಲ್ಲಿ ಪ್ರೋಗ್ರಾಮ್ ಮಾಡಿದ್ದು ಶಫಿ. ಅವತ್ತೇ ಹೇಳ್ಬಿಟ್ರು ಸರ್, ಇವರು ಎ ಬಿ ಬರಾಬರ್ ಹೇ, ಓ ಬಿ ಬರಾಬರ್ ಹೇ. ಹಾ, ಅದು ಅವರು ಅವತ್ತೇ ಡಿಕ್ಲೇರ್ ಮಾಡಿದ್ರು, ಇವರು ತುಮಕೂರಿಗೆ, ಇವರು ತುಮಕೂರು ಜಿಲ್ಲೆನಲ್ಲಿ ಶಾಸಕರಾಗಬೇಕು. ನಾನು ಇನ್ನೂ ಪೊಲಿಟಿಕ್ಸ್ಗೆ ಬಂದಿಲ್ಲ, ನಂಗೆ ಗಂಧ ಗೊತ್ತಿಲ್ಲ ರಾಜಕೀಯ ಅಂತದ್ರಲ್ಲಿ ಶಫಿ ಅವರು. ಆದ್ರಿಂದ ಶಫಿ ಏನ್ ಮಾಡಿದ್ರು ಕ್ಷಮೆ ಇದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಎಲ್ಲವನ್ನು ಮರೆತು ಒಂದೇ ಉದ್ದೇಶ, ಒಂದೇ ನಮಗೆ ಇರ್ತಕ್ಕಂಥದ್ದು ಧ್ಯೇಯ, ನಾವು ಲೋಕಸಭಾ ಸದಸ್ಯನನ್ನ ತುಮಕೂರಲ್ಲಿ ನಾವು ಗೆಲ್ಲಿಸ್ಕೊಳ್ಳೇಬೇಕು ಅಂತೇಳಿ ಹಠ ಮಾಡಿ ಹೋಗ್ಬೇಕು. ಆ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡೋರಿದ್ದಾರೆ. ಆದ್ರಿಂದ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ, ವಿಶೇಷವಾಗಿ ಮುದ್ದಹನುಮೇಗೌಡರಿಗೆ ಶುಭವನ್ನ ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.